ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ. ಲಾ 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 ಆಹಾ ಹ್ಞೂ ಹ್ಞೂ. ಮಾತಲ್ಲೇ ಜೇನು ತುಂಬಿ ನೂರೆಂಟು ಏಳುವೆ, ನನಗಿಂತ ಚೆಲುವೆ ಬರಲು ನೀ ಹಿಂದೆ ಓಡುವೆ. ನಿನ್ನನ್ನು ಕಂಡ ಕಣ್ಣು ಬೇರೇನು ನೋಡದಿನ್ನು, ನಿನ್ನನ್ನು ಕಂಡ ಕಣ್ಣು ಆಹಾ ಬೇರೇನು ನೋಡದಿನ್ನು, ನಿನಗಾಗಿಯೇ ಬಾಳುವೆ ಇನ್ನು ನಾನು, ಹೊನ್ನಿನ ದುಂಬಿಯೇ ಇನ್ನು ನಿನ್ನ ನಂಬೆನು ನಾನು. ನನ್ನ ನೆನಪು ಬಂದಾಗ ಮೊಗವ ಕಂಡಾಗ ಒಲವು ಬೇಕೆಂದು ಬರುವೆ, ಓ ಹೊನ್ನಿನ ದುಂಬಿಯೇ ಇನ್ನು ನಿನ್ನ ನಂಬೆನು ನಾನು. ಆ ಸೂರ್ಯ ಚಂದ್ರ ಸಾಕ್ಷಿ ತಂಗಾಳಿ ಸಾಕ್ಷಿಯೂ ಎಂದೆಂದು ಬಿಡದ ಬೆಸುಗೆ ಈ ನಮ್ಮ ಪ್ರೀತಿಯೂ. ಬಂಗಾರದಂಥ ನುಡಿಯ ಸಂಗಾತಿಯಲ್ಲಿ ನುಡಿದು, ಬಂಗಾರದಂಥ ನುಡಿಯ ಸಂಗಾತಿಯಲ್ಲಿ ನುಡಿದು, ಆನಂದದ ಕಂಬನಿ ತಂದೆ ನೀನು. ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ, ಹೊನ್ನಿನ ದುಂಬಿಯೇ ಇನ್ನು ನಿನ್ನ ನಂಬೆನು ನಾನು. ಆಹಾ ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ. Thank you so much. ಯಾರೆಲ್ಲ ನಮ್ಮ ಹಾಡಿದಂಥ ಸಾಂಗು ಗುಣಗಾನ ಯಾರಿಗೆಲ್ಲ ಇಷ್ಟ ಇದೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.
ಮತ್ತು ಯಾರು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಇನ್ನೊಂದು ಏನಪ್ಪ ವಿಚಾರ ಅಂತಂದರೆ, ನಾನು ಹಾಡಿದಂಥ ಸಾಂಗುಗಳಲ್ಲಿ ಅಷ್ಟು ತಾಳ ಕಂಠ ಅಷ್ಟು ಬರೋದಿಲ್ಲ, ಸ್ವಂತ ಓನಾಗಿ ನಾನು ಹಾಡ್ತಾಯಿದ್ದೀನಿ ಫ್ರೆಂಡ್ಸ್, ಓಕೆನಾ? ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ನನ್ನ ಗುಣಗಾನದಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ, ತಣ್ಣೀರು ಬಟ್ಟೆಗೆ, ಹೊಟ್ಟೆಗೆ ಬಟ್ಟೆಗೆ ಹಾಕೊಂಡು, ತಣ್ಣಗೆ ಹೊಟ್ಟೆಗೆ ಇಟ್ಕೊಂಡು, ತಣ್ಣಗೆ ಬಟ್ಟೆ ಮಾಡ್ಕೊಂಡು, ಎಲ್ಲರೂ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ಯಾಕೆಂದರೆ ಅಷ್ಟೊಂದು ಸಾಂಗ್ ಅಷ್ಟು ಕಂಠ ಬರಲ್ಲ, ಬಂದಿರೋಷ್ಟು ನಾನು ಹಾಡ್ತೀನಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.